Muda ಕೇಸ್ಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಯವರ ಪತ್ನಿ ಪಾರ್ವತಿ ಅವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. C M Siddaramaiah ಅವರ ಆಪ್ತ ಬೈರತಿ ಸುರೇಶ್ ಅವರಿಗೂ ಕೂಡ ಸದ್ಯಕ್ಕೆ ಒಂದು ಸಣ್ಣ ರಿಲೀಫ್ ಅಂತ ಹೇಳಬಹುದಾಗುತ್ತೆ. ದೀರ್ಘಕಾಲದ ರಿಲೀಫ್ ಅಂತ ನಾವು ಹೇಳೋಕ್ಕಾಗಲ್ಲ. ಪಾರ್ವತಿ ಮತ್ತು ಬೈರತಿ ಸುರೇಶ್ ಅವರಿಗೆ ಏನಾಗಿತ್ತು ಅಂದರೆ, ಇ ಡಿ ವಿಚಾರಣೆಗೆ ಬನ್ನಿ, ಇ ಡಿ ವಿಚಾರಣೆಗೆ ಬನ್ನಿ ಅಂತೇಳಿ ಒಂದು ಎರಡು ಮೂರು ನೋಟಿಸ್ಗಳು ಬರ್ತಾನೆ ಇದ್ವು. ಸೋಫಾರ್ ಅಂದರೆ ಇಲ್ಲಿಯವರೆಗೂ ಕೂಡ ಭೈರತಿಯವರಾಗಲಿ ಅಥವಾ ಪಾರ್ವತಿಯವರಾಗಲಿ ಈ ಒಂದು ವಿಚಾರಣೆಗೆ ಹಾಜರಾಗಿರಲಿಲ್ಲ. ಇದನ್ನು ಒಂದು ಕಡೆ ಕ್ವಶನ್ ಕೂಡ ಮಾಡ್ಕೊಂಡಿದ್ದು, ಇದರ ವಿಚಾರಣೆ ಕರೀತಾ ಇದ್ದಾರೆ ನಮ್ಮನ್ನು. ಒಂದು ಕಡೆ ಲೋಕಾಯುಕ್ತ ವಿಚಾರಣೆ ಒಂದು ಕಡೆ ನಡೀತಾ ಇದೆ, ಮಧ್ಯಮ ಇನ್ ಬಿಟ್ವೀನ್ ಮಧ್ಯಮಧ್ಯದಲ್ಲಿ ಬರೋದು, ವಿಚಾರಣೆಗೆ ಬನ್ನಿ ವಿಚಾರಣೆಗೆ ಬನ್ನಿ ಅಂತ ಕೇಳ್ತಾ ಇದ್ದಾರಲ್ಲ ಇವರು. ಇಂಥ ಎಲ್ಲ ವಿಚಾರಗಳನ್ನು ನ್ಯಾಯಾಲಯದ ಗಮನಕ್ಕೆ ತಂದಾಗ ಪಾರ್ವತಿ ಹಾಗೂ ಭೈರತಿ ಈ ಸುರೇಶ್ ಅಂದರೆ ಬೈರತಿ ಸುರೇಶ್ ಇದ್ದಾರಲ್ಲ, ಇವರ ಇ ಡಿ ವಿಚಾರಣೆಗೆ ಹೈಕೋರ್ಟ್ ಏನು ಮಾಡಿದೆ, ತಡೆ ಕೊಟ್ಟಿದೆ. ಇಲ್ಲಿ ನಾಳೆನೇ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಜಾರಿ ನಿರ್ದೇಶನಾಲಯ ಅಥವಾ ಎನ್ಫೋರ್ಸ್ಮೆಂಟ್ ಡೈರೆಕ್ಟೊರೇಟ್ ನೋಟಿಸನ್ನು ಕೊಟ್ಟಿತ್ತು ಇವರಿಗೆ. ಸದ್ಯ ಜಾರಿ ನಿರ್ದೇಶನಾಲಯದ ವಿಚಾರಣೆಯಿಂದ ಇಬ್ಬರು ಕೂಡ ಬಚಾವಾಗಿದ್ದಾರೆ. ಇಲ್ಲಿ ಇ ಡಿ ನೋಟಿಸನ್ನೇ ಕ್ವಶನ್ ಮಾಡ್ಕೊಂಡು ಈ ಥರ ನೋಟಿಸ್ ಕೊಡ್ತಾ ಇದ್ದಾರೆ, ನಮಗೆ ತಡೆ ಕೊಡಿ ಈ ಒಂದು ವಿಚಾರಕ್ಕೆ ಅಂತ ಹೇಳಿ ಅರ್ಜಿಯನ್ನು ಹಾಕ್ಕೊಂಡಿದ್ರು ಇವರು. ಇದೀಗ ಸದ್ಯಕ್ಕೆ ಹೈಕೋರ್ಟ್ನ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂಥ ಏಕಸದಸ್ಯ ಪೀಠದಲ್ಲಿ ಇದರ ವಿಚಾರಣೆ ಆಗ್ತಾ ಇದೆ. ಪಾರ್ವತಿಯವರ ಪರವಾಗಿ ಹಿರಿಯ ವಕೀಲ ವಿಕ್ರಮ್ ಹುಯಿಲಗೋಳ, ಸಂದೇಶ್ ಚೌಟ ವಾದವನ್ನು ಮಂಡಿಸಿದ್ದಾರೆ. ಸಿಎಂ ಆಪ್ತ ಸಚಿವ ಬೈರತಿ ಸುರೇಶ್ ಪರವಾಗಿ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರೇ ವಾದವನ್ನು ಇಲ್ಲಿ ಮಂಡಿಸಿದ್ದಾರೆ. ಎರಡೂ ಕಡೆ ವಾದ ಪ್ರತಿವಾದವನ್ನು ಆಲಿಸಿ ಇ ಡಿ ವಿಚಾರಣೆಗೆ ಹೈಕೋರ್ಟ್ ತಡೆ ಕೊಟ್ಟಿದೆ. ಇಲ್ಲಿ ಇ ಡಿ ಯಾಕೆ ಇಷ್ಟು ಅವಸರ ಅವಸರ ಮಾಡ್ತಾ ಇದೆ ಅಂತ ಹೇಳಿ ಹೈಕೋರ್ಟ್ ಕ್ವಶನ್ ಮಾಡಿದೆ. ಯಾಕೆ ಇಂಥ ಅರ್ಜೆನ್ಸಿ ಯಾಕೆ ಇಡಿಗೆ, ಇವತ್ತೇ ವಿಚಾರಣೆ ಮಾಡಬೇಕು, ನಾಳೆನೇ ವಿಚಾರಣೆ ಮಾಡಬೇಕು, ಇವತ್ತು ಬಂದ್ಬಿಡಿ ಅಂತ back to back back to back ನೋಟಿಸನ್ನು E D ಯಾಕೆ ಕೊಡ್ತಾ ಇದೆ ಅಂತ ನ್ಯಾಯಮೂರ್ತಿಗಳು ಕ್ವಶನ್ ಮಾಡ್ತಾರೆ. ಮುಂದಿನ ವಿಚಾರಣೆವರೆಗೂ ಇ ಡಿ ಸಮನ್ಸ್ಗೆ ಮಧ್ಯಂತರ ತಡೆಯನ್ನು ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಕೊಟ್ಟಿದ್ದಾರೆ. ಫೆಬ್ರವರಿ ಹತ್ತಕ್ಕೆ ಎರಡೂ ವಿಚ್ ಅರ್ಜಿಗಳ ವಿಚಾರಣೆಯನ್ನು ಹೈಕೋರ್ಟ್ ಮುಂದೂಡಿದೆ. ಅಲ್ಲಿಯವರೆಗೂ ಇವರಿಗೆ ರಿಲೀಫ್ ಅಂತ ಹೇಳಬಹುದು.